ಎಲ್ಲರಿಗೂ ನಮಸ್ಕಾರ. Simple tips in Kannada YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಂದ್ರೆ, ಮೇಕಪ್ ಮಾಡ್ಕೊಂಡ್ಬಿಡ್ತೀವಿ, ಆದ್ರೆ ಅದನ್ನ ರಿಮೂವ್ ಮಾಡಕ್ಕೆ ಸೋಂಬೇರ್ತನ. ಅದ್ರಲ್ಲಿ ನಾನು ಒಬ್ಳು. ಮೇಕಪ್ ಯಾವ ತರ ಸಿಂಪಲ್ ಆಗಿ ತೆಗಿಬಹುದು ಒಂದೊಂದಾಗಿ ನೋಡ್ತಾ ಬರೋಣ. ಮೊದಲನೇದು, ಒಂದು ಶುಭ್ರವಾದ ಹಾಗೂ ಮೃದುವಾದ ಬಟ್ಟೆಯ ಮೇಲೆ ಸ್ವಲ್ಪ ಜೇನುತುಪ್ಪವನ್ನು ಹಾಕಿ ಅದರ ಮೇಲೆ ಅಡುಗೆ ಸೋಡಾವನ್ನು ಚಿಮುಕಿಸಿ. ಈ ಮಿಶ್ರಣವನ್ನು ಮೇಕಪ್ ಹಚ್ಚಿರುವ ಭಾಗಗಳಿಗೆಲ್ಲ ಚೆನ್ನಾಗಿ ಹಚ್ಚಿ. 2 ನಿಮಿಷ ನಂತರ ಒದ್ದೆ ಮಾಡಿದ ಮತ್ತೊಂದು ಬಟ್ಟೆಯಿಂದ ಮುಖವನ್ನು ಒರೆಸಿ. ಎರಡನೇದು, ಒಣ ತ್ವಚೆ ಅಥವಾ ಸೂಕ್ಷ್ಮ ತ್ವಚೆ ಉಳ್ಳವರು ಆಲಿವ್ ಎಣ್ಣೆಯನ್ನು ಹತ್ತಿಯಲ್ಲಿ ಅದ್ದಿ ಮೇಕಪ್ ಅನ್ನು ಒರೆಸಿ ಹಾಕಬಹುದು. ಆಲಿವ್ ಎಣ್ಣೆಯು ತ್ವಚೆಯನ್ನು ಮೃದುಗೊಳಿಸುತ್ತದೆ. ಆಲಿವ್ ಎಣ್ಣೆಗೆ ಬದಲಾಗಿ ಹರಳೆಣ್ಣೆಯನ್ನು ಸಹ ಬಳಸಬಹುದು. ಮೂರನೇದು, ಹತ್ತಿಯನ್ನು ಹಾಲಿನಲ್ಲಿ ಅದ್ದಿ ಕಣ್ಣನ್ನು ನಯವಾಗಿ ಒರೆಸಿ. ಮಸ್ಕರಾ, ಐಲೈನರ್ ಮುಂತಾದ ಕಣ್ಣಿನ ಮೇಕಪ್ ಸುಲಭವಾಗಿ ಅಳಿಸಿ ಹೋಗುತ್ತದೆ. ಗಾಢವಾದ ಮೇಕಪ್ ಬಳಸಿದ್ದಲ್ಲಿ ಹಾಲು ಒಂದು ಒಳ್ಳೆಯ ಮೇಕಪ್ ರಿಮೂವರ್ ಆಗಿ ಕೆಲಸ ಮಾಡುತ್ತದೆ. ನಾಲ್ಕನೇದು, ಹತ್ತಿಯ ಮೇಲೆ ಸ್ವಲ್ಪ ಬೇಬಿ ಲೋಷನ್ ಹಾಕಿ ಮುಖದ ಎಲ್ಲಾ ಭಾಗಗಳಿಗೂ ಹಚ್ಚಿ. ಐದನೇದು, ಮುಖಕ್ಕೆ ಹಬೆ ಹಿಡಿಯುವುದರಿಂದ ತ್ವಚೆಯ ರಂಧ್ರದಲ್ಲಿರುವ ಮೇಕಪ್ ಎಲ್ಲ ಹೊರಗೆ ಬರುತ್ತದೆ. ನಂತರ ಎಂದಿನಂತೆ ಸೋಪ್ ಅಥವಾ ಕ್ಲೆನ್ಸರ್ ಉಪಯೋಗಿಸಿ ಮುಖ ತೊಳೆಯುವುದರಿಂದ ಮೇಕಪ್ ತೆಗೆದು ಹಾಕಬಹುದು. ಆರನೇದು, ಮುಖಕ್ಕೆ ಕೊಬ್ಬರಿ ಎಣ್ಣೆಯನ್ನು ಹಚ್ಚಿ ಮೆದುವಾಗಿ ಮಸಾಜ್ ಮಾಡಿ. ನಂತರ ಎಂದಿನಂತೆ ಮುಖ ತೊಳೆಯಿರಿ. ಏಳನೇದು, ಸೌತೆಕಾಯಿಯನ್ನು ಮಿಕ್ಸಿಯಲ್ಲಿ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಅದಕ್ಕೆ ನಿಮಗೆ ದೊರೆಯುವ ಎಣ್ಣೆಯನ್ನು, ಅಂದರೆ ಆಲಿವ್ ಎಣ್ಣೆ, ಹರಳೆಣ್ಣೆ, ಕೊಬ್ಬರಿ ಎಣ್ಣೆ, ಹೀಗೆ ಯಾವುದಾದರೂ ಒಂದು ಎಣ್ಣೆಯನ್ನು ಸ್ವಲ್ಪ ಬೆರೆಸಿ ಮುಖಕ್ಕೆ ಹಚ್ಚಿ ಮೃದುವಾಗಿ ಮಸಾಜ್ ಮಾಡಿ. ಎಂಟನೇದು, ಮುಖದ ಮೇಕಪ್ ಅನ್ನು ತೆಗೆದುಹಾಕಲು ಬೇಬಿ ವೈಪ್ಸ್ ಹಾಗೂ ಬೇಬಿ ಲೋಷನ್ಗಳನ್ನ ಬಳಸಬಹುದು. ಒಂಬತ್ತನೇದು, ಮುಖದ ಹಾಗೂ ಕಣ್ಣಿನ ಮೇಕಪ್ ತೊಲಗಿಸಲು ಬೇರೆ ಬೇರೆ ಬಟ್ಟೆಯನ್ನು ಬಳಸಿ. ಹತ್ತನೇದು, ಮಲಗುವ ಮುನ್ನ ಯಾವುದೇ ಮಾರ್ಗಗಳನ್ನು ಅನುಸರಿಸಿ ಮೇಕಪ್ ತೆಗೆದು ಹಾಕಿದರೂ ಎಂದಿನಂತೆ ಮುಖ ತೊಳೆಯಲು ಮರೆಯದಿರಿ. ಈ 10 ಸಿಂಪಲ್ ಟಿಪ್ಸ್ ನ ಫಾಲೋ ಮಾಡಿ ಹಾಗೂ ಮೇಕಪ್ ನ ರಿಮೂವ್ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ನ ಮರಿದಲೆ ಟ್ಯಾಪ್ ಮಾಡಿ. Thank you.